Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ Random vlog ಮಾಡ್ತಾಯಿದ್ದೀನಿ. ಇವಳು ನಮ್ಮ ತಂಗಿ ರಂಜಿತಾ, ಇವನು ನಮ್ಮ ಮನೆ ಪಕ್ಕದ ಮನೆ ಹುಡುಗ ದಿಲ್ಪ. ಎತ್ಕೊಂಬಂದಿದ್ಲು. ಈಗ ಸ್ಕೂಲ್ ರಜೆ ಐತಲ್ಲ, ಸ್ಕೂಲು ಕಾಲೇಜು ಆಟಾಡ್ಸಕ್ಕಂತಂದೇಳಿ. ಇವಳು ಸಣ್ಣ ತಂಗಿ ಮಾನ್ವಿ ಚಹಾ ಕುಡಿತಾ ಇದ್ದಾಳೆ. ನಾವೆಲ್ಲ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ನಮ್ಮಮ್ಮರು ಎಲ್ಲ ಪೂಜೆ ಮಾಡಿದ್ದಾರೆ. ನಮ್ಮ ಆಂಟಿ ತಾಲಿಪೆಟ್ಟು ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಜರಡಿ ಹಿಡ್ಕೊಂಡು ತರಕಾರಿನೆಲ್ಲ ತುರ್ಕೊಂಡಿದ್ದಾರೆ. ಕ್ಯಾರೆಟು, ಈರುಳ್ಳಿ, ಸೌತೆಕಾಯಿ ಮತ್ತು ಹಸಿಮೆಣ್ಸಿಕಾಯಿ ಸಣ್ಣಕ್ಕೆ ಹೆಚ್ಕೊಂಡಿದ್ದಾರೆ. ಕೊತ್ತಂಬರಿ, ರಾಗಿ ಹಿಟ್ಟು ಹಾಕ್ಕೋಬೋದು. ನಾವು ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀವಿ. ರಾಗಿ ಹಿಟ್ಟೇನು ಹಾಕ್ಕೊಂಡಿಲ್ಲ. ಭಾಳ ದಿನ ಆಗಿತ್ತು ತಾಲಿಪೆಟ್ಟು ತಿಂದಿರಲಿಲ್ಲ. ಅದಕ್ಕೋಸ್ಕರ ನಮ್ಮ ಆಂಟಿಗೆ ಮಾಡು ಅಂತ ಹೇಳಿದೆ, ಮಾಡಿಕೊಡ್ತಾ ಇದ್ದಾರೆ. ಎಲ್ಲ ತರಕಾರಿ ಹಾಕೋದ್ರಿಂದ ಚೆನ್ನಾಗಿ ಆಗ್ತೈತಿ. ಎಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತ ನೀರು ಅದರ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊತ ಮಿಕ್ಸ್ ಮಾಡ್ಕೋಬೇಕೆಲ್ಲ ಕಲಿಸ್ಕೋಬೇಕು. ಹಿಟ್ಟು ಹದ ಮಾಡ್ಕೋಬೇಕು ಚೆನ್ನಾಗಿ, ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊತ. ಈಗ ನೋಡಿರಿ, ಹಿಟ್ಟೆಲ್ಲ ಕಲಸಿ ಒಂದು ಪ್ಲೇಟ್ ಎತ್ತ ಮುಚ್ಚಿ ಇಟ್ಟಿದ್ದೀವಿ. ಈ ಕಡೆಗೆ ಶೇಂಗಾ ಚಟ್ನಿ ಮಾಡ್ತಾಯಿದ್ದೀವಿ. ಶೇಂಗಾನ ಹುರ್ಕೊಂಡು ಹಸಿಮೆಣ್ಸಿಕಾಯಿನೂ ಹುರ್ಕೊಂಡಿದ್ದೀವಿ. ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀವಿ, ಕೊತ್ತಂಬರಿ, ಉಪ್ಪು, ಅಷ್ಟೇ. ಚಟ್ನಿ ಹಾಕಿ ರೆಡಿ ಆಯಿತು. ಮಿಕ್ಸಿ ಮಾಡ್ಕೊತ ಇದ್ದಾರೆ. ಕೊಬ್ಬರಿ ಏನು ಹಾಕ್ಕೊಂಡಿಲ್ಲ. ತಾಲಿಪೆಟ್ಟಿಗೆ ಕಾಂಬಿನೇಷನ್ ಶೇಂಗಾ ಚಟ್ನಿನೇ ಚೆನ್ನಾಗಾಗೋದು. ಶೇಂಗಾ ಒಂದಿದ್ದರೆ ಸಾಕು. ಈ ಕಡೆಗೆ ಈಗ ತಾಲಿಪೆಟ್ಟು ತಟ್ಕೊತಾ ಇದ್ದೀವಿ. ಒಂದು ಪ್ಲಾಸ್ಟಿಕ್ ಈ ಥರ ಹಾಳೆ ಇದ್ದರೆ ಅದರಲ್ಲಿ ಹಾಳೆದಲ್ಲಿ ತಟ್ಕೋಬೇಕು. ಈಗ ಹಂಚು ಕಾದೈತಿ, ಈಗ ತಾಲಿಪೆಟ್ಟು ರೆಡಿ ಆಯಿತು. ನೋಡಿರಿ ಹೇಗೆ ಬಂದೈತಂತ ಕಮೆಂಟ್ ಮಾಡಿ. ತಾಲಿಪೆಟ್ಟು ರೆಡಿ ಆಯಿತು. ನಾನೇ ಬೆನ್ಸ್ತಾ ಇದ್ದೀನಿ. ಚೆನ್ನಾಗಿ ಬಂದಿದ್ವು ತಾಲಿಪೆಟ್ಟು. ಶೇಂಗಾ ಚಟ್ನಿ ತಾಲಿಪೆಟ್ಟು ರೆಡಿ. ನೋಡಿರಿ ಹೇಗೆ ಕಾಣಿಸ್ತಾ ಇದೆ. ಇದು ಸಾಯಂಕಾಲ ಎಲ್ಲರೂ ಸೇ ಕುತ್ಕೊಂಡು ಚಹಾ.
ನಮ್ಮ ತಂಗಿ ಚಹಾ ಮಾಡ್ಕೊಂಬಂದಿದ್ಲು. ನಮ್ಮ ಚಿಕ್ಕಮ್ಮ ಹೂ ಕಟ್ತಾಯಿದ್ರು, ನಾನು ಜೋಡಿಸ್ಕೊಡ್ತಾಯಿದ್ದೆ. ನಮ್ಮಮ್ಮ ಸಾಂಬಾರು ಮಾಡ್ತಾಯಿದ್ದಾರೆ ರಾತ್ರಿಗೆ. ಇಲ್ಲಿ ಹೊರಗಡೆ ನಮ್ಮ ತಂಗಿ, ಇನ್ನೊಬ್ಳು ತಂಗಿ ಅವಳ ಐಶು ಅಂತಂದು ನಮ್ಮ ಮನೆ ಪಕ್ಕದ ಮನೆ ಹುಡುಗನ ಕರ್ಕೊಂಬಂದು ಆಟ ಆಡಿಸ್ತಾ ಇದ್ದಾಳೆ. ಸ್ಕೂಲ್ ರಜೆ ಇರೋದಕ್ಕೆ ಎಲ್ಲರೂ ಹಿಂಗೆ ಟೈಮ್ ಪಾಸ್ ಮಾಡ್ತೀವಿ. ನಮ್ಮ ಆಂಟಿ ಹೂವು ಚೆನ್ನಾಗಿ ಕಟ್ತಾ ಇದ್ದಾರೆ, ದಪ್ಪನ ಕಟ್ಟಕತ್ತಾರೆ ನೋಡ್ರಿ. ಹಿಂಗೆ ಕಟ್ಟಿದ್ದಾರೆ ಇಷ್ಟು ಚೆನ್ನಾಗಿ ದಪ್ಪನಾಗಿ ಹೂವು ಕಟ್ಟಿ.
ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮ್ಮ ವಿಡಿಯೋನ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಇನ್ಮೇಲೆ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.